ಶಿಡ್ಲಘಟ್ಟದಲ್ಲಿ ಕಸಾಪ ವತಿಯಿಂದ ಇಂಜಿನಿಯರ್ ದಿನ ಆಚರಣೆ, ಉತ್ತಮ ಶಿಕ್ಷಕರಿಗೆ ಸನ್ಮಾನ. ಶಿಡ್ಲಘಟ್ಟ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಶಿಡ್ಲಘಟ್ಟ ಶಾಖೆಯ ಆಶ್ರಯದಲ್ಲಿ ಕನ್ನಡ ನಡೆ ಶಾಲೆಗಳ ಕಡೆ ಅಭಿಯಾನದಡಿ ಇಂಜಿನಿಯರ್ ದಿನದ ಅಂಗವಾಗಿ ಸರ್ ಎಂ ವಿಶ್ವೇಶ್ವರಯ್ಯ ಜಯಂತಿ ಮತ್ತು ಉತ್ತಮ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ ಶಿಡ್ಲಘಟ್ಟ ಶಾಖೆಯ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ ಮಾತನಾಡಿ, ಇಂಜಿನಿಯರ್ ಡೇ ಅನ್ನು ರಾಷ್ಟ್ರ ರತ್ನರಾದ ಸರ್ ಎಂ ವಿ ವಿಶ್ವೇಶ್ವರಯ್ಯರವರ ಜನ್ಮದಿನದ ಅಂಗವಾಗಿ ಆಚರಿಸುತ್ತೇವೆ. ಬಡತನದಲ್ಲಿ ಜನಿಸಿ ಬೀದಿ ದೀಪದ ಬೆಳಕಿನಲ್ಲಿ ವಿದ್ಯಾಭ್ಯಾಸ ಮಾಡಿ, ವಿದೇಶಗಳಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡಿ ದೇಶ ವಿದೇಶಗಳಲ್ಲಿ ಖ್ಯಾತಿ ಪಡೆದವರು. ಅವರ ಸರಳತೆ, ಶಿಸ್ತು, ಪರಿಶ್ರಮ ಎಲ್ಲರಿಗೂ ಮಾದರಿ. ಭಾರತದ ಮೊದಲ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತರು ಕೂಡ ಅವರೇ. ರೈಲಿನಲ್ಲಿ ಸಂಭವಿಸಿದ ಅಪಘಾತ ತಡೆದು ನೂರಾರು ಜೀವ ಉಳಿಸಿದ ಉದಾಹರಣೆ ಅವರ ತಾಂತ್ರಿಕ ಮೇಧಾವಿತನಕ್ಕೆ ಸಾಕ್ಷಿ ಎಂದು ನೆನಪಿಸಿದರು. 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಕಟಪೂರ್ವ ಅಧ್ಯಕ್ಷ ರೂಪಸಿ ರಮೇಶ್ ಅವರು ಮಾತನಾಡಿ, ವಿಶ್ವೇಶ್ವರಯ್ಯರವರ ಪರಿಶ್ರಮದಿಂದಲೇ ಚಿಕ್ಕಬಳ್ಳಾಪುರ ಕೋಲಾರ ನಡುವೆ ನ್ಯಾರೋ ಗೇಜ್ ರೈಲು ಮಾರ್ಗ ಆರಂಭವಾಯಿತು. ತಮ್ಮ ಹುಟ್ಟೂರಿಗೆ ನದಿ ನಾಲೆಗಳ ಕೊರತೆಯಿಂದ ನೋವು ಅನುಭವಿಸಿದ ಅವರು ಕೊನೆಗೆ ಮೈಸೂರು ಮಹಾರಾಜರನ್ನು ಮನವೊಲಿಸಿ ಹುಟ್ಟೂರಿಗೆ ರೈಲು ಮಾರ್ಗವನ್ನು ತಂದರು ಎಂದು ಹೇಳಿದರು. ಇನ್ನು ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಜಿಲ್ಲಾಧ್ಯಕ್ಷ ಎಸ್.ವಿ. ನಾಗರಾಜರಾವ್ರವರು ಮಾತನಾಡಿ, ಕನ್ನಡ ನಾಡು ನುಡಿ ನೆಲ ಜಲ ರಕ್ಷಣೆಯ ಅಗತ್ಯತೆಯ ಬಗ್ಗೆ ಮಾತನಾಡಿದ ಅವರು, ಕನ್ನಡಿಗರು ಜಾತಿ, ಧರ್ಮ, ಪಕ್ಷ ಭೇದ ಮೀರಿಸಿ ಕನ್ನಡಕ್ಕಾಗಿ ಒಗ್ಗೂಡಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಲಾಯಿತು. ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಉತ್ತಮ ಶಿಕ್ಷಕರಾದ ನಾಗರತ್ನಮ್ಮ, H Tajun, K Brinda, M Venkatareddy, MK Siddaraju, B Muniraju, SV Amarnath, G Latha, M Muniyappa ಮತ್ತು ವೆಂಕಟಲಕ್ಷ್ಮಮ್ಮ ಅವರಿಗೆ ಸನ್ಮಾನ ನೆರವೇರಿಸಲಾಯಿತು. ಹಾಗೆಯೇ ವಿದ್ಯಾರ್ಥಿಗಳಿಗಾಗಿ ನಡೆದ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಸಿ ವೆಂಕಟಶಿವಾರೆಡ್ಡಿ, ಎನ್ಎಸ್ಎಸ್ ಅಧಿಕಾರಿ ಎಚ್.ಸಿ. ಮುನಿರಾಜು, ಕನ್ನಡ ಸಾಹಿತ್ಯ ಪರಿಷತ್ತಿನ ಬಚ್ಚೇಗೌಡ, ಮುನಿನಾರಾಯಣಪ್ಪ, ಸುಂದರ್ ಎನ್, ಟಿಟಿ ನರಸಿಂಹಪ್ಪ, ಈದರೆ ಪ್ರಕಾಶ್ ಸೇರಿದಂತೆ ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಕನ್ನಡ ತಾಯಿ ಭುವನೇಶ್ವರಿಯ ಪಾದ. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಿಗೂ, ಕಾರ್ಯದರ್ಶಿಗಳಿಗೂ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಿಗೂ, ಎಲ್ಲ ಕಾರ್ಯಕರ್ತ.
ಯಾಕೆ ಇಂಜಿನಿಯರ್ ಡೇ ವಿಶ್ವೇಶ್ವರಯ್ಯನವರ ದಿನಾಚರಣೆ ಮಾಡ್ತೀವಿ ಅಂದ್ರೆ, ಅವರು ನಮ್ಮ ಜಿಲ್ಲೆಯವರು, ನಮ್ಮ ನಾಡು, ನಮ್ಮ ಜಿಲ್ಲೆನಲ್ಲಿ ಓಡಾಡಿರ್ತಕ್ಕಂಥ ಈ ಜಾಗದಲ್ಲಿ ನೀವು ವಿದ್ಯೆ ಕಲಿತಾ ಇದ್ರಲ್ಲ, ನೀವು ನಿಜವಾಗ್ಲೂ ಕೂಡ ಪುಣ್ಯವಂತರು. ಅವರು ಬಡತನದಲ್ಲಿ ಉದ್ದೇನಹಳ್ಳಿಯಲ್ಲಿ ಹುಟ್ಟಿ, ಬೀದಿ ದೀಪದಲ್ಲಿ ವಿದ್ಯಾಭ್ಯಾಸ ಮಾಡಿ, ಚಿಕ್ಕಬಳ್ಳಾಪುರದಲ್ಲಿ ಮಾಧ್ಯಮ ಶಾಲೆಯಲ್ಲಿ ಓದಿ, ಬೆಂಗಳೂರಿನಲ್ಲಿ ಪ್ರೌಢಶಾಲೆಯನ್ನ ಓದಿ, ಶಾಲೆಯಲ್ಲಿ ಓದಿ, ಅತ್ಯುನ್ನತ ಒಂದು ಪದವಿ, ಇಂಜಿನಿಯರ್ ಪದವಿನ ಪಡ್ಕೊಂಡು ದೇಶ ವಿದೇಶಗಳಲ್ಲಿ ಕೂಡ ಅವರು ಕೆಲಸ ಮಾಡಿ ಹೆಸರು ಮಾಡಿರ್ತಕ್ಕಂಥ ವ್ಯಕ್ತಿ ವಿಶ್ವೇಶ್ವರಯ್ಯನವರು. ನಮ್ಮ ಭಾರತ ದೇಶದ ಭಾರತ ರತ್ನ ಪ್ರಶಸ್ತಿ ಮೊದಲನೇದಾಗಿ ತಗೊಂಡ್ಕೊಂಡಿರ್ತಕ್ಕಂಥ ಮಹಾನುಭಾವ ವಿಶ್ವೇಶ್ವರಯ್ಯನವರು. ಬಹಳ ಸರಳ ಸಜ್ಜನಿಕೆಗೆ ಹೆಸರಾಗಿರ್ತಕ್ಕಂಥವ್ರು ವಿಶ್ವೇಶ್ವರಯ್ಯನವರು. ಶ್ರದ್ಧೆ, ಶಿಸ್ತು ಅವರ ಒಂದು ಧ್ಯೇಯ ಉದ್ದೇಶಗಳು. ಬಹಳ ಶಿಸ್ತು ಮನುಷ್ಯ. ಅಂತಹವರ ಜಯಂತಿನ ನಾವು ಈ ದಿವಸ ಇಲ್ಲಿ ಆಚರಣೆ ಮಾಡ್ತಾ ಇರೋದು ನಮ್ಮ ಒಂದು ಸುದಿನ. ಕನ್ನಡ ಸಾಹಿತ್ಯ ಪರಿಷತ್ತಿಂದ ಪ್ರತಿ ವರ್ಷ ಕೂಡ ನಾವು ಉತ್ತಮ ಶಿಕ್ಷಕರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ರೀತಿ ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥವರ ಜನ್ಮ ದಿನಾಚರಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಪತ್ರಕರ್ತ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದೀರಿ, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ವಿಶ್ವೇಶ್ವರಯ್ಯನವರು ಸುಮಾರು ಇಳಿ ವಯಸ್ಸಿನಲ್ಲಿ ಪುಣೆಯಿಂದ ರೈಲಿನಲ್ಲಿ ಬರ್ತಾ ಇರಬೇಕಾದ್ರೆ ಆ ರೈಲಿನ ಒಂದು ಶಬ್ದ, ಆ ರೈಲು ಚಲಿಸ್ತಾ ಇರಬೇಕಾದ್ರೆ ಏನೋ ಒಂಥರ ಶಬ್ದ ಬರ್ತೈತೆ. ತಕ್ಷಣ ಆಲಿಸ್ಬಿಟ್ಟು ಅವರು ರೈಲಿನಲ್ಲಿ ಚೈನ್ ಅನ್ನ ಎಳೀತಾರೆ ಹೀಗೆ. ಆ ರೈಲು ಸಿಬ್ಬಂದಿ ಬಂದು ಕೇಳಿದಾಗ, ಯಾಕಪ್ಪ ನೀನು ಎಳೆದಿದ್ದು ಅಂತ ಕೇಳಿದಾಗ, ರೈಲು ಏನೋ ಮುಂದೆ ಅಪಘಾತ ಆಗುವಂತಹ ಒಂದು ಸಂಭವ ಇದೆ, ಬನ್ನಿ ನೋಡೋಣ ಅಂತೇಳಿ ಹೋಗಿ ನೋಡಿದಾಗ ರೈಲು ಕಂಬಿಗಳು ಬಿರುಕು ಬಿಟ್ಕೊಂಡು ಅಪಘಾತ ಆಗುವಂತಹ ಒಂದು ಸಂದರ್ಭ. ಅಷ್ಟು ಜನ ಕೂಡ ಉಳಿಸಿದಂತಹ ಇಂಜಿನಿಯರ್ ಅವರು. ಅಂತಹ ಮೇಧಾವಿ ಅನೇಕ ಅಣೆಕಟ್ಟೆಗಳನ್ನು ಕಟ್ಟಿ ನೀರನ್ನ ಜನರಿಗೆ ಉಳಿಸಿ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಬೆಳೆಗಳನ್ನ ಬೆಳೆಯೋದ್ರಲ್ಲಿ ಅವರು ಸಹಕಾರಿಯಾಗಿದ್ದಾರೆ. ಕನ್ನಂಬಾಡಿ ಕಟ್ಟೆನ ಕಟ್ಟಿ ಇವತ್ತು ಮಂಡ್ಯ, ಮೈಸೂರು ಭಾಗದಲ್ಲಿ ಕೂಡ ಇವತ್ತು ನೂರಾರು ಜನ ವ್ಯವಸಾಯ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅಂತಹ ಒಂದು ಮಹಾನುಭಾವ ವಿಶ್ವೇಶ್ವರಯ್ಯನವರು.
ನಮ್ಮ ಜಿಲ್ಲೆಯ ಹೆಮ್ಮೆಯ ಪುತ್ರ, ಇವರ ಜನ್ಮದಿನ ಕೂಡ ಆಗಿರೋದ್ರಿಂದ ಅವ್ರ ಬಗ್ಗೆ ಒಂದೆರಡು ಮಾತು ಅನಿಸ್ತದೆ. ಬಂಧುಗಳೇ, ಸರ್ ಎಂ ವಿಶ್ವೇಶ್ವರಯ್ಯವರ ಬಾಲ್ಯ ಜೀವನ ನಾವು ಯಾರೂ ನಿರೀಕ್ಷೆ ಮಾಡೋಲ್ಲ, ಮಾಡಿಲ್ಲ. ಅತ್ಯಂತ ಕಡು ಬಡತನದಲ್ಲಿ ಅವರು ಜನಿಸಿದ್ರು. ಅವ್ರ ಮನೆಯಲ್ಲಾಗಲಿ ಆ ಊರಿನಲ್ಲಾಗಲಿ ವಿದ್ಯುತ್ ಇರಲಿಲ್ಲ. ಆಗಿರೋ ಲೈಟ್ ಕಂಬಗಳು ಅಂತಂದ್ರೆ ಪಂಜಿಗಳನ್ನ ಅಂಟಿಸಿ ದೊಡ್ಡದೊಂದು ಕೋಲಿಟ್ಟು ಅದಕ್ಕೆ ಅದನ್ನು ಕಟ್ತಾ ಇದ್ರು. ಅದರ ನೆರಳಲ್ಲಿ ಕೂತ್ಕೊಂಡು ವಿಶ್ವೇಶ್ವರಯ್ಯ ವಿದ್ಯಾಭ್ಯಾಸ ಮಾಡಿದ್ರು. ಇಡೀ ವಿಶ್ವಕ್ಕೆ ತಿರುಗಾಗುವಂತ ಒಬ್ಬ ಅಭಿಯಂತರರು, ಅಂದ್ರೆ ಇಂಜಿನಿಯರ್ ಆಗಿ ಬೆಳೆದು ಬಂದರು. ಅವರು ಬೆಳೆದು ಬಂದ ಹಾದಿ ಅಷ್ಟೇನು ಇರಲಿಲ್ಲ. ವಿದ್ಯಾರ್ಥಿಗಳಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಅವರು BE ಮೊದಲನೇ ವರ್ಷದಲ್ಲಿದ್ದಾಗ 150 ರೂಪಾಯಿ ಆಗಿನ ಶುಲ್ಕ, ಅದೇ ಹೆಚ್ಚು. ಅವ್ರ ಮನೆಯಲ್ಲಿ ದುಡ್ಡು ಇರಲಿಲ್ಲ. ಊರಿಗೆ ಬಂದು ಯಾರನ್ನಾದ್ರೂ ಕೇಳೋಣ ಅಂತಂದ್ರೆ ಬಸ್ ಚಾರ್ಜ್ ದುಡ್ಡಿಲ್ಲ ವಿಶ್ವೇಶ್ವರಯ್ಯ ಅವ್ರಿಗೆ. ಆಗ ಬೆಂಗಳೂರಿಂದ ಕಾಲ್ನಡಿಗೆನಲ್ಲೇ ಮುದ್ದೇನಹಳ್ಳಿಗೆ ಬರ್ತಾರೆ. ಆ ಮುದ್ದೇನಹಳ್ಳಿ ಇದ್ದಂತಹ ರಾಮ್ ಶೆಟ್ಟಿ ಅನ್ನೋರು ಅವ್ರ ತಾಯಿನ ಕರೆದು ಹೇಳ್ತಾರೆ, ಅಮ್ಮ ಇದು ನಾನು ನಿನಗೆ ದಾನವಾಗಿ ಕೊಡ್ತಾ ಇಲ್ಲ, ಸಾಲವಾಗಿ ಕೊಡ್ತಾ ಇದ್ದೀನಿ, ನಿಮ್ಮ ಕೈಯಲ್ಲಿ ಯಾವಾಗ ಸಾಧ್ಯವಾದ್ರೆ ಯಾವಾಗ ಕೊಡಿ ಅಂತಾರೆ. ಆ 150 ರೂಪಾಯಿ ತಗೊಂಡು ಮತ್ತೆ ಕಾಲ್ನಡಿಗೆನಲ್ಲಿ ಬೆಂಗಳೂರಿಗೆ ಹೋಗಿ ಅವರು ವಿದ್ಯಾಭ್ಯಾಸ ಪೂರ್ಣ ಮಾಡ್ತಾರೆ. ಇಡೀ ರಾಜ್ಯಕ್ಕೆ ಹೆಮ್ಮೆ ಪಡುವಂತ ಸುವರ್ಣ ಪದಕಗಳನ್ನು ಅವ್ರು ತರ್ತಾರೆ. ಅವರ ಕೊಡುಗೆ ನಮ್ಮ ರಾಜ್ಯನೇ ಅಲ್ಲ, ನಮ್ಮ ದೇಶನೇ ಅಲ್ಲ, ಇಡೀ ವಿಶ್ವದಲ್ಲೇ ಇದೆ. ನಮ್ಮ ದುರಾದೃಷ್ಟ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗಾಗಲಿ ಕೋಲಾರ ಜಿಲ್ಲೆಗಾಗಲಿ ಏನೂ ಮಾಡೋಕ್ಕಾಗಲಿಲ್ಲ. ಕಾರಣ, ನಮ್ಮಲ್ಲಿ ದೊಡ್ಡ ದೊಡ್ಡ ನದಿಗಳಾಗಲಿ ಜಲಪಾತಗಳಾಗಲಿ ನಮ್ಮಲ್ಲಿ ಇಲ್ಲ. ಆದ್ರೂ ಅವರು ದಿವಾನರಾಗಿದ್ದಾಗ ಕೇಂದ್ರ ಸರ್ಕಾರದೊಂದಿಗೆ ಯುದ್ಧ ಮಾಡಿ ಜಯಚಾಮರಾಜೇಂದ್ರ ಒಡೆಯರ್ ಅವರ ಸಹಕಾರ ತಗೊಂಡು ನ್ಯಾರೋ ಗೇಜ್ ರೈಲ್ ತಂದರು. ಅವರು ಅವತ್ತು ರೈಲ್ ತರದೇ ಇದ್ದಿದ್ರೆ ಇವತ್ತು ನಮ್ಗೆ ರೈಲ್ ಕೂಡ ಬರದೇ ಇರ್ತಾ ಇರಲಿಲ್ಲ. ಈ ರೈಲ್ ಬರೋದಕ್ಕೆ ಮುಖ್ಯ ಕಾರಣ ವಿಶ್ವೇಶ್ವರಯ್ಯ ಅವರು. ನಮ್ಮ ಜಿಲ್ಲೆಗೆ ಏನಾದರೂ ಮಾಡಲೇಬೇಕು ಅಂಥೇಳಿ ಮಾಡಿದ್ರು. ಮತ್ತು ಜಕ್ಕಲಮಡುಗು ಜಲಾಶಯಕ್ಕೆ ಅವರು ಆ ಕಾಲದಲ್ಲಿ ಹಾಕಿದಂಥ ಒಂದು ಪ್ಲಾನು ಇತ್ತೀಚೆಗೆ ಜಾರಿಗೆ ಬಂದು ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರ ಮೂರು ತಾಲೂಕುಗಳಿಗೆ ಅಲ್ಲಿಂದ ನೀರು ಸರಬರಾಜು ಆಗ್ತಾ ಇದೆ, ಕುಡಿಯೋ ನೀರು. ಮತ್ತು ಬಂಧುಗಳೇ, 1951 52ರ ಮಧ್ಯೆ ಶಿಡ್ಲಘಟ್ಟಕ್ಕೆ ಬಂದಿದ್ರು. ಏನಕ್ಕಪ್ಪ ಬಂದಿದ್ರು ಅಂತಂದ್ರೆ, ಶಿಡ್ಲಘಟ್ಟದಲ್ಲಿ ರೇಷ್ಮೆ ವ್ಯಾಪಾರ, ರೇಷ್ಮೆ ಉದ್ಯಮ, ರೇಷ್ಮೆ ಕೈಗಾರಿಕೆ ಅತ್ಯಂತ ಹೆಚ್ಚಾಗಿತ್ತು. ಮೊದಲು ಎಲ್ಲ ರಾಟೆ ತಿರುಗಿಸ್ತಾ ಇದ್ರು.
ಅವರ ಅವಸ್ಥೆ ನೋಡಲಾರದೆ ಸರ್ಕಾರಗಳು ಫಿಲೇಚರ್ನ, ಟ್ವಿಸ್ಟಿಂಗ್ ಫ್ಯಾಕ್ಟ್ರಿನ ಸಬ್ಸಿಡಿ ಕೊಟ್ಟು ರಿಯಾಯಿತಿ ದರದಲ್ಲಿ ಮಾಡಿದ್ರು. ಅದರ ಉದ್ಘಾಟನೆಗೆ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಶಿಡ್ಲಘಟ್ಟಕ್ಕೆ ಬಂದಿದ್ರು. ಸಾಬ್ ಅನ್ನೋರು ಈಗಿನ KEB ಇರೋ ಹತ್ತಿರದಲ್ಲಿ ಅವ್ರ ಫ್ಯಾಕ್ಟ್ರಿ ಇತ್ತು. ಅದರ ಉದ್ಘಾಟನೆ ಮಾಡಿಬಿಟ್ಟು ಹೋದಾಗ ಫಸ್ಟ್ ಟೈಮ್ ಅವ್ರು ಶಿಡ್ಲಘಟ್ಟಕ್ಕೆ ಬಂದಿದ್ದು, ಅರೆ ಕೊರೆ ಕೂಡ ಅದೇ ಆಯಿತು. ಇದು ನಮ್ಮೂರಿನ ಇತಿಹಾಸದಲ್ಲಿ ವಿಶ್ವೇಶ್ವರಯ್ಯನವರು ಬಂದಾಗ ಮೊದಲನೇ ಇಡೀ ರಾಜ್ಯಕ್ಕೆ ಟ್ವಿಸ್ಟಿಂಗ್ ಫ್ಯಾಕ್ಟರಿ ಆಗಿದ್ದು ಶಿಡ್ಲಘಟ್ಟದಲ್ಲಿ. ಅದ್ರ ಉದ್ಘಾಟನೆ ಮಾಡಿದ್ದು ಸರ್ ಎಂ ವಿಶ್ವೇಶ್ವರಯ್ಯ ಅವರು.
ಹೋಗ್ಬಿಟ್ರೆ ರೈತರ ಕೆಲಸ, ಕಷ್ಟದ ಕೆಲಸ, ಕೂಲಿ ಕೆಲಸ ಮಾಡೋರು ಯಾರು? ಎಲ್ಲರೂ ಓದಿ ಎಲ್ಲಾ ಲೆಕ್ಚರ್ಗಳ ಬಂದು ಕೂತ್ಕೊಂಡ್ಬಿಟ್ರೆ ಹಾಗಾದ್ರೆ ಬೇರೆ ಕೆಲಸ ಮಾಡೋರು ಯಾರು? ಇದನ್ನ ನಾವು ಯೋಚನೆ ಮಾಡ್ಬೇಕು. ದೇವರು ನಮ್ಗೆ ಏನ್ ಕೆಲಸವನ್ನ ಕೊಟ್ಟರು ನಾವು ಮಾಡಕ್ಕೆ ಸಿದ್ಧರಿರ್ಬೇಕು. ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಆಟೋಮೆಟಿಕ್ ಆಗಿ ಬಂದೇ ಬರ್ತದೆ. ಎಂತೆಂಥ ಬಡವರು ಇವತ್ತೆಂತ ದೊಡ್ಡ ದೊಡ್ಡ ಶ್ರೀಮಂತರಾಗಿದ್ದಾರೆ, ಎಂತೆಂಥ ಶ್ರೀಮಂತರು ಬಡವರಾಗಿದ್ದಾರೆ. ನಾವ್ಯಾಕೆ ಯೋಚನೆ ಮಾಡ್ಬೇಕು? ಆದ್ರೆ ನಾವು ವಿದ್ಯಾರ್ಥಿಗಳೇ, ಇವತ್ತು ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಕನ್ನಡ ಸಾಹಿತ್ಯ ಪರಿಷತ್ ಮೂಲಕ ಭಾಷೆ ಬೆಳೆಯುತ್ತೆ. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಏನೇನಿದೆ ಭಾಷೆ, ಆ ಭಾಷೆ ಕನ್ನಡ ಭಾಷೆಯಲ್ಲಿ ಕೇಳಿದೀರ, ಬೇಕಾದಷ್ಟು ರೀತಿ ಮಾತಾಡ್ತಾರೆ. ನಮ್ ಕಡೆ ಮಾತಾಡೋದು ಈ ತರ, ಇನ್ ಕೆಲವು ಕಡೆ ಹೋದ್ರೆ ಏ ಮಂಡಿ ಬಿಸಿ ಆಗ್ತದಲ್ಲ ಅಪ್ಪ ಅಂತ ಹಿಂಗ್ ಬಂದು ನೋಡ್ಕೊತಾ ಇದ್ದಾನೆ, ಅವ್ರ ಭಾಷೆ ಹಂಗೆ. ಹೀಗೆ ಕನ್ನಡದಲ್ಲಿ ವಿವಿಧತೆ ಇದೆ, ನಾವೆಲ್ಲರೂ ಏಕತೆಯಾಗಿರ್ಬೇಕು ಅನ್ನೋದೇ ಸಾಹಿತ್ಯ ಪರಿಷತ್ತಿನ ಮುಖ್ಯ ಗುರಿ. ಈ
ಪರಿಷತ್ನಿಂದ ಇಂಜಿನಿಯರ್ಸ್ ಡೇ ಅಂತ ಮಾಡ್ತಿದ್ವಿ, ಅಂದ್ರೆ ಅಭಿಯಂತರರ ದಿನಾಚರಣೆ. So happy engineers day to all of you importantly, ಅಂದ್ರೆ ಅಭಿಯಂತರರ ಶುಭಾಶಯಗಳು. ಓಕೆ, ಈಗ ನಮ್ಮ sir M Visvesvaraya sir, sir M V ಅಂತ ಕರಿತೀವಿ. ಸರ್ ಎಂ ವಿ ಅಂದ್ರೆ ಎಲ್ಲಾದ್ರೂ ಹೋಗ್ಲಿ all over the world famous Sir M V, Sir M Visvesvaraya ಅಂತ ಹೇಳ್ತಾರೆ. ಈಗ ಈ ಸರ್ ಎಂ ವಿಶ್ವೇಶ್ವರಯ್ಯ ನಮ್ಮ ಡಿಸ್ಟ್ರಿಕ್ಟ್ ನಲ್ಲಿ ಹುಟ್ಟಿರೋದು, ನಮ್ಮ ಡಿಸ್ಟ್ರಿಕ್ಟ್ ನಲ್ಲಿ ಹುಟ್ಟಿರೋದು, ನಮ್ಮ ತಾಲೂಕಿನಲ್ಲಿ ಹುಟ್ಟಿರೋದು, ನಮ್ಮ ಮುದ್ದೇನಹಳ್ಳಿಯಲ್ಲಿ ಹುಟ್ಟಿರೋದು. ನಿಮ್ಮಲ್ಲಿ ಎಷ್ಟು ಜನಕ್ಕೆ, ನಮ್ಮ ಹುಡುಗರನ್ನ ಕೇಳ್ತಿದ್ದೀನಿ, ಅವ್ರದ್ದು ಡೇಟ್ ಆಫ್ ಬರ್ತ್ ಗೊತ್ತಿದ್ಯಾ? ಯಾರಾದ್ರೂ ಹೇಳ್ತೀರಾ? Date of birth, day and date ಹೇಳ್ತೀರಿ, ಇಯರ್ ಹೇಳಿ. ಹೇಳಮ್ಮ. 1860, 1860, 1860, 1860 ಹುಟ್ಟಿದ್ದು. ಓಕೆ, ಸೆಪ್ಟೆಂಬರ್ 15th ಅಲ್ವಾ? ಸೊ ಇವ್ರಿಗೆ ಆಕ್ಚುಲಿ ಅವ್ರ ಅಮ್ಮ ಹೆಸರು ಬಂದು ವೆಂಕಟಲಕ್ಷ್ಮಮ್ಮ ಅಲ್ವಾ? ಅವರಪ್ಪ ಹೆಸರು ಬಂದು ಶ್ರೀನಿವಾಸ ಶಾಸ್ತ್ರಿ ಅಲ್ವಾ? ಅವರು ಕಷ್ಟಪಟ್ಟು ಇವ್ರನ್ನ ಬೆಳೆಸಿದ್ರು. ಅದನ್ನ ಬಗ್ಗೆ ನಮ್ಮ ಎಸ್ ಸಿ ನಾಗರಾಜ್ ಸರ್ ಅವರು, ಆಮೇಲೆ ನಮ್ಮ ರೂಪಸ್ ರಮೇಶ್ ಸರ್ ಅವರು A to Z ಎಷ್ಟು ಬೇಕಾದ್ರೂ ಕ್ಲಿಯರ್ ಆಗಿ ನಿಮ್ಗೆ ಹೇಳಿದ್ದಾರೆ. ಸೊ ಮುದ್ದೇನಹಳ್ಳಿಯಲ್ಲಿ ಇವತ್ತು ಫಂಕ್ಷನ್ ಬಹಳ ಗ್ರ್ಯಾಂಡ್ ಆಗಿರ್ತದೆ. ಆಕ್ಚುಲಿ ನಾನು ಇಲ್ಲಿ ಗೌರ್ಮೆಂಟ್ ಜಾಬ್ ಸಿಗೋಕ್ಕಿಂತ ಮುಂಚೆ ಸರ್ ವಿಶ್ವೇಶ್ವರಯ್ಯ PU ಕಾಲೇಜಲ್ಲಿ ಕೆಲಸ ಮಾಡ್ತಿದ್ದೆ ಒಂದು 3-4 ವರ್ಷ. ಅವಾಗ ನಾವೇನ್ ಮಾಡ್ತಿದ್ವಿ ಅಂದ್ರೆ, ಸೆಪ್ಟೆಂಬರ್ 14th night 8 ಗಂಟೆಗೆ ಅಲ್ಲಿಗೆ ಹೋದ್ರೆ ಸೆಪ್ಟೆಂಬರ್ 15th night 8 ಗಂಟೆಗೆ ವಾಪಸ್ ಬರ್ತಿದ್ವು. ಅರೇಂಜ್ಮೆಂಟ್ಸ್ ಎಲ್ಲ ನಾವು ಮಾಡ್ತಿದ್ವಿ, ಅಲ್ಲೇ ಇರ್ತಾ ಇದ್ವಿ. ಅಷ್ಟೊಂದು ಟೈಮ್ ಸ್ಪೆಂಡ್ ಮಾಡ್ತೀವಿ, ಅಷ್ಟು ಸಂತೋಷ ಸಿಗ್ತಾ ಇತ್ತು ನಮ್ಗೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೂ ಕೂಡ ಹೇಳ್ಬೇಕಾದ್ರೆ. ಈಗ ಆಕ್ಚುಲಿ ಸರ್ ಎಂ ವಿ ಅಂದ್ರೆ ಏನು? ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ. ಇಲ್ಲಿ ಮೋಕ್ಷಗುಂಡಂ ಅಂತ ಹೆಸರು ಹೇಗೆ ಬಂತವ್ರದ್ದು? ಅವ್ರ ಪೂರ್ವಜರಿದಾರಲ್ಲ, ಅವ್ರು ಆಂಧ್ರದವರು. ಮೋಕ್ಷಗುಂಡಂ ಆಂಧ್ರ ಪ್ರದೇಶ್ ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರ ತಾತಂದ್ರು ಮೋಕ್ಷಗುಂಡಂ ಅಂತ, ಅದಕ್ಕೆ ಅವರಿಗೆ ಸರ್ ಎಂ ವಿಶ್ವೇಶ್ವರಯ್ಯ ಅಂತ, ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅಂತ ಹೆಸರು ಬಂತ ಆಕ್ಚುಲಿ. ಸೊ ಸರ್ ಎಂ ವಿಶ್ವೇಶ್ವರಯ್ಯ BA ಡಿಗ್ರಿನ 1881ರಲ್ಲಿ, 1881 ಅಲ್ಲಿ BA degree ಪಡೆದ್ರು. BA, Bachelor of Arts first ಅವ್ರು ಮಾಡಿದ, ಇಂಜಿನಿಯರಿಂಗ್ ಅಲ್ಲ. ಆಮೇಲೆ ಅವ್ರು ಏನ್ ಮಾಡಿದ್ರು? ಸೊ ಪುಣೆ ಸೈನ್ಸ್ ಕಾಲೇಜ್ನಲ್ಲಿ ಸಿವಿಲ್ ಇಂಜಿನಿಯರಿಂಗ್ ವರ್ಕ್ ಮಾಡಿದ್ರು. ಸಿವಿಲ್ ಇಂಜಿನಿಯರಿಂಗ್ ಕೆಲಸ, ಸಿವಿಲ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡ್ಕೊಂಡ್ರು. ಕಂಪ್ಲೀಟ್ ಮಾಡ್ಕೊಂಡ್ಮೇಲೆ ಅವಾಗ ಆಕ್ಚುಲಿ 1907 ವರ್ಗು ಅವರು ಬಾಂಬೆ, ಮುಂಬೈ ಅಂತಿತ್ತು ಅವಾಗ, ಮುಂಬೈ ಇದರಲ್ಲಿ ಸೊ ವರ್ಕ್ ಮಾಡ್ತಿದ್ರು. ಆಮೇಲೆ ನಮ್ಮ ಇಂಡಿಯಾಗೆ ಸರ್ವಿಸ್ ಕೊಟ್ಟಿದ್ದವರು. ನಮ್ಮ ಇಂಡಿಯಾಗೆ ಸರ್ವಿಸ್ ಕೊಟ್ಟಿದ್ದಾರೆ ಅಂದ್ರೆ ನಾವು ಎಕ್ಸ್ಪೆಕ್ಟ್ ಕೂಡ ಮಾಡ್ಲಿಕ್ಕಾಗಲ್ಲ, ಅಷ್ಟೊಂದು ಸರ್ವಿಸ್ ಕೊಟ್ಟಿದ್ದಾರೆ. ಈಗ ಕನ್ನಂಬಾಡಿ ಕಟ್ಟೆ ಅಂತ ಹೇಳಿದ್ರಲ್ಲ, ನಮ್ಮ ಸರ್ ಹೇಳಿದ್ರು, ನಮ್ಮ ಗೌಡ ಸರ್ ಹೇಳಿದ್ರಲ್ಲ, ಸೊ ಕನ್ನಂಬಾಡಿ ಕಟ್ಟೆ ಬಗ್ಗೆ KRS ಅಲ್ವಾ, ಜ್ಞಾಪಕ ಇದೆ KRS ಅಂದ್ರೆ? ಸೊ KRS dam ಅಂತೀವಲ್ಲ, ಅದನ್ನ ಕಟ್ಟಬೇಕಾದ್ರೆ ಆಕ್ಚುಲಿ ನರಸಿಂಹರಾಜ ಒಡೆಯರ್ ನಾಲ್ಕನೇ ಅವರು. ಸೊ ಅದಕ್ಕೆ ಚೀಫ್ ಇಂಜಿನಿಯರ್ ಆಗಿದ್ದಿದ್ದಾರು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಇದ್ರು. ಯಾಕೆಂದ್ರೆ ಅವ್ರು ಅಷ್ಟೊಂದು ಬ್ರಿಲಿಯಂಟ್ ಅಂತೇಳಿ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು, ಎಲೆಕ್ಟ್ ಮಾಡ್ಕೊಂಡು ಅದನ್ನ ಚೀಫ್ ಇಂಜಿನಿಯರ್ ಆಗಿ ಸೊ 3 to 4 years ಎಲ್ಲ ಪ್ಲಾನ್ ಮಾಡಿದ್ರು. ಬಟ್ ಅದು ಸ್ಟಾರ್ಟ್ ಮಾಡಿದ್ರು 1909ರಲ್ಲೇ ಸ್ಟಾರ್ಟ್ ಮಾಡಿದ್ರು. 1931ಕ್ಕೆ ಕಂಪ್ಲೀಟ್, ಆಲ್ಮೋಸ್ಟ್ 20-21 ಇಯರ್ಸ್ ಆಯ್ತದೆ ಕಂಪ್ಲೀಟ್ ಮಾಡಿ. ಬಟ್ ಅದಕ್ಕೆ ಮಾತ್ರನೇ ಅಲ್ಲ, ಆಮೇಲೆ ಇಂಪಾರ್ಟೆಂಟ್ ಆಗಿ ಪುಣೆ, ಕೊಲ್ಹಾಪುರ, ಸೋಲಾಪುರ್, ಬಿಜಾಪುರ್ ಎಲ್ಲ ಕಡೆಗೂ ನೀರು, ಕುಡಿಯೋ ನೀರು ವ್ಯವಸ್ಥೆ ಬಗ್ಗೆ ಪ್ಲಾನ್ ಮಾಡಿಕೊಟ್ಟಿದ್ರು ನಮ್ಮ ವಿಶ್ವೇಶ್ವರ ಸರ್ ಅವರು.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಉತ್ತಮ ಕಾಫಿ ಪಾರ್ಟಿ ಇಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಎಲ್ಲ ದಯವಿಟ್ಟು
ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ
ರೂಪಾಯಿಯನ್ನ ಈ ಮಾಡಿದ್ರು. ಆ ಹಣದಿಂದ
ಆಯುರಾರೋಗ್ಯ ಕೊಟ್ಟು ಇನ್ನು ಹೆಚ್ಚಿನ ಹುದ್ದೆಗಳು.
ಆತ್ಮೀಯ.
ಅಲ್ಲಾದವಳು ಬಿದಿರು ನಾನ್ಯಾರಿಗಲ್ಲಾದವಳು, ಬಿದಿರು ನಾನ್ಯಾರಿಗಲ್ಲಾದವಳು. ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದಿರ ಕೈಯೊಳಗೆ ಕೇಳುವ ಮರವಾದೆ, ನಾನ್ಯಾರಿಗಲ್ಲಾದವಳು ಬಿದಿರು ನಾನ್ಯಾರಿಗಲ್ಲಾದವಳು.